Hi friends, welcome back to our channel. ನಾನು ಒಂದು ಹಾಡನ್ನು ಹೇಳ್ತೀನಿ. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ. ನಿಮ್ಗೆ ಆ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಯಾವ ಹಾಡು ಅಂತ ನೋಡೋಣ. ತಂದೆ ಕೊಡಿಸೋ ಸೀರೆ, ಅಂಬರೀಷು ಮತ್ತು ಶ್ರುತಿದು, ನಿರೂಪಕ ಬಂದ್ಬಿಟ್ಟು ಹಂಸಲೇಖ ಅವ್ರದ್ದು. ಸ್ಟಾರ್ಟ್ ಮಾಡ್ತೀನಿ ನೋಡಿ. ಒಳ್ಳೆ ಮನಸ್ಸು ಇದ್ದರೇನೇ ಕಷ್ಟ ಬಂತೆ, ಕರೆಗೋ ಹೃದಯ ಇದ್ದರಂತೂ ಚಿಂತೆಯಂತೆ, ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ, ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೂ, ತಾಯಿ ಕೊಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ, ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.